S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
11.89 ಚದರ ಮೀಟರ್ಗೆ 34,000, 24.09 ಚದರ ಮೀಟರ್ಗೆ 27,000 ಬಾಡಿಗೆ. ಇದು ತಾಲೂಕ್ ಪಂಚಾಯಿತಿಯ ಟೆಂಡರ್ ಕಮಾಲ್. ನಾಳೆಯ ಒಳಗಾಗಿ ಜೋಳ ಖರೀದಿ ಸಮಸ್ಯೆ ಬಗೆಹರಿಸದಿದ್ದರೆ ಗುರುವಾರ ಪ್ರತಿಭಟನೆ, ಕೆಪಿಆರ್ಎಸ್. ಮನೆಗಳ್ಳರ ಬಂಧನ, ರೂಪಾಯಿ 10.25 ಲಕ್ಷ ಬಂಗಾರ, ಬೆಳ್ಳಿ, ಬೈಕ್ ವಶ. ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಜೋಳ ಖರೀದಿಸಲು ರಾಜ್ಯ ರೈತ ಸಂಘ ಮನವಿ. ಎಸ್‌ಎಫ್‌ಸಿ ವೇತನ ನಿಧಿಯಿಂದ ವೇತನ ಪಾವತಿ ಮಾಡಲು ಪೌರಕಾರ್ಮಿಕರಿಂದ ಮನವಿ.
ವಾರ್ತೆಗಳ ವಿವರ. ಮೊನ್ನೆ 21ರಂದು ತಾಲೂಕಾ ಪಂಚಾಯಿತಿ ಒಡೆತನದಲ್ಲಿರುವ 30 ಮಳಿಗೆಗಳಿಗೆ ಟೆಂಡರ್ ಪ್ರಕ್ರಿಯೆ ನಡೆಯಿತು. ಬಾಡಿಗೆ ಲೀಸ್ಟ್ ನೋಡಿದಾಗ ದೊಡ್ಡ ಮಳಿಗೆಗೆ ಕಡಿಮೆ ಬಾಡಿಗೆ, ಸಣ್ಣ ಮಳಿಗೆಗೆ ಹೆಚ್ಚು ಬಾಡಿಗೆ ಆಗಿರುವುದು ಕಂಡುಬಂದಿದೆ. ಹಾಗೂ ವ್ಯಾಪಾರಿಗಳು ಅಲ್ಲದವರೂ ಟೆಂಡರ್ನಲ್ಲಿ ಭಾಗವಹಿಸಿದ್ದು ಇನ್ನೂ ಕಮಾಲ್. ಇದು ಯಾವ ಸೀಮೆ ನ್ಯಾಯ?
30 ಮಳಿಗೆಗೆ ಟೆಂಡರ್ ನಡೆಯುವ ಸಂದರ್ಭದಲ್ಲಿ ಭಾರೀ ಅಡ್ಜಸ್ಟ್ಮೆಂಟ್ ನಡೆದಿದೆ ಎನ್ನುವ ಸುದ್ದಿ ಇದೆ. 30 ಮಳಿಗೆಗಳಲ್ಲಿ 8 ಮಳಿಗೆಗಳ ಬಾಡಿಗೆ ಒಂದೊಂದು ದರ ಇದ್ದರೆ, ಉಳಿದ 22 ಮಳಿಗೆಗಳಿಗೆ 22,500 ರೂಪಾಯಿ ಬಾಡಿಗೆ ಜಿಎಸ್ಟಿ ಹೊರತುಪಡಿಸಿ ಟೆಂಡರ್ ಆಗಿದೆ. ಕಳೆದ ಬಾರಿ ಇದೇ ಮಳಿಗೆಗಳಿಗೆ 7,288ರಿಂದ 10,203 ರೂಪಾಯಿ ಬಾಡಿಗೆ ಇತ್ತು. ಟೆಂಡರ್ನಲ್ಲಿ ಭಾಗವಹಿಸುವ ಷರತ್ತುಗಳಲ್ಲಿ ಮುಖ್ಯ ಷರತ್ತು ಅವರು ವ್ಯಾಪಾರಸ್ಥರಾಗಿರಬೇಕು ಎನ್ನುವ ಷರತ್ತೇ ಇಲ್ಲ. ಹೀಗಾಗಿ ವ್ಯಾಪಾರಿ ಅಲ್ಲದವರು ಟೆಂಡರ್ನಲ್ಲಿ ಭಾಗವಹಿಸಿ ಈ ಹಿಂದಿನ ಮಾಲೀಕರ ಮೇಲೆ ಒತ್ತಡ ಹೇರಿ ರಿಂಗ್ ಹಣ ಪಡೆದರು ಎನ್ನುವ ಆರೋಪವೂ ಇದೆ. ಉದಾಹರಣೆಗೆ, ಈ ಹಿಂದೆ 13A size 11.89 ಚದರ ಮೀಟರ್ಗೆ 3,644 ರೂಪಾಯಿ ಬಾಡಿಗೆ ಇತ್ತು. ಅದಕ್ಕೆ 15% ಬಾಡಿಗೆ ಹೆಚ್ಚಿಸಿ ಜಿಎಸ್ಟಿ ಏಪ್ರಿಲ್ 2025ರವರೆಗೆ ಬಾಡಿಗೆ ಪಡೆದಿದ್ದಾರೆ. ಆದರೆ ಅದೇ ಮಳಿಗೆಗೆ ಈಗ 34,000 ರೂಪಾಯಿ ಹರಾಜಾಗಿದೆ. 13B size 24.9 ಚದರ ಮೀಟರ್ ಈ ಹಿಂದೆ 7,288 ಬಾಡಿಗೆ ಇತ್ತು. ಅದಕ್ಕೆ ಶೇಕಡ 15ರಷ್ಟು ಬಾಡಿಗೆ ಹೆಚ್ಚಿಸಿ ಜಿಎಸ್ಟಿ ಏಪ್ರಿಲ್ 2025ರವರೆಗೆ ಬಾಡಿಗೆ ಪಡೆದಿದ್ದಾರೆ. ಆದರೆ ಅದೇ ಮಳಿಗೆ ಈಗ 27,000ಕ್ಕೆ ಹರಾಜಾಗಿದೆ. 11.89 ಚದರ ಮೀಟರ್ಗೆ 34,000 ರೂಪಾಯಿ, 24.9 ಚದರ ಮೀಟರ್ಗೆ 27,000. ಹೇಗಿದೆ ಕಮಾಲ್! ನಿಜವಾಗಿ ವ್ಯಾಪಾರ ಮಾಡುವವರು ಇಷ್ಟು ಬಿಡ್ ಮಾಡಲು ಸಾಧ್ಯವಿಲ್ಲ. ವ್ಯಾಪಾರ ಮಾಡದೆ ಇತರೆ ವ್ಯವಹಾರ ಮಾಡುವವರು ಈ ರೀತಿ ಮಾಡಬಹುದು. ಮಳಿಗೆಗಳು ಸುಸ್ಥಿತಿಯಲ್ಲಿ ಇಲ್ಲ.
ಛತ್ ಉದುರಿ ಬೀಳುತ್ತಿದೆ, ಕೆಲವು ಸೋರುತ್ತಿವೆ. ಆದರೂ ಮೊದಲಿನಿಂದಲೂ ಇಲ್ಲಿಯ ವ್ಯಾಪಾರ ಮಾಡಿದ ಹಿನ್ನೆಲೆಯಲ್ಲಿ ಕಷ್ಟವೋ ಸುಖವೋ ಇಲ್ಲಿಯೇ ವ್ಯಾಪಾರ ಮಾಡಬೇಕು ಎನ್ನುವುದು ವ್ಯಾಪಾರಸ್ಥರ ಅನಿಸಿಕೆ. ಮಳಿಗೆ ಸೈಜ್ ನೋಡಿದರೆ ಆ ಬಿಡ್ ಜಾಸ್ತಿ ಎನ್ನಬಹುದು. ಹೀಗಾಗಿ ಟೆಂಡರ್ನಲ್ಲಿ ಭಾಗವಹಿಸಿ ಬಿಡ್ ಮಾಡಿದವರು ಈಗ ಆ ಬಾಡಿಗೆಗೆ ವರ್ಕೌಟ್ ಆಗುವುದಿಲ್ಲ ಎನ್ನುವುದನ್ನು ಅರಿತು ಕ್ಯಾನ್ಸಲ್ ಮಾಡುತ್ತಿದ್ದಾರೆ. ಟೆಂಡರ್ನಲ್ಲಿ ಭಾಗವಹಿಸುವ ಸಂದರ್ಭದಲ್ಲಿ ಕಟ್ಟಿದ ಹಣ ಹೋದರೆ ಹೋಗಲಿ, ಈ ಜಾಸ್ತಿ ಬಾಡಿಗೆಯಿಂದ ಬದುಕಲು ಸಾಧ್ಯವಿಲ್ಲ ಎನ್ನುವ ನಿರ್ಧಾರಕ್ಕೆ ಬಂದಿದ್ದೇವೆ ಎನ್ನುತ್ತಾರೆ ಕೆಲವರು. ಒಟ್ಟಾರೆಯಾಗಿ ಸರ್ಕಾರ ವ್ಯಾಪಾರಸ್ಥರಿಗೆ ಸಹಾಯ ಮಾಡಬೇಕೇ ಹೊರತು ಟೆಂಡರ್ ಹೆಸರಿನಲ್ಲಿ ಹೀಗೆ ಬಾಡಿಗೆ ನಿರ್ಧಾರ ಆದರೆ ಹೇಗೆ? ಕಳೆದ ವರ್ಷ 10,203 ರೂಪಾಯಿ ಬಾಡಿಗೆ, ಈ ವರ್ಷ 22,500 ರೂಪಾಯಿ ಡಬಲ್ ಬಾಡಿಗೆ ವ್ಯಾಪಾರಸ್ಥರು ಬದುಕುವುದು ಹೇಗೆ? ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕು ಎನ್ನುವುದು ಬಾಡಿಗೆದಾರರ ಅಳಲಾಗಿದೆ.
ಎಂಎಸ್ಪಿ ಅಡಿ ಜೋಳ ಖರೀದಿಯಲ್ಲಿ ಆಗುತ್ತಿರುವ ಸಮಸ್ಯೆ ಕುರಿತು ರೈತ ಸಂಘಟನೆಗಳ ನೇತೃತ್ವದಲ್ಲಿ ತಹಸೀಲ್ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸುವ ಸಂದರ್ಭದಲ್ಲಿ ಅಧಿಕಾರಿಗಳು ಬುಧವಾರದೊಳಗೆ ಸಮಸ್ಯೆ ಬಗೆಹರಿಸುವ ಮಾತು ನೀಡಿದ್ದರು. ಅದರಂತೆ ನಾಳೆ ಒಳಗಾಗಿ ಈಡೇರಿಸದೆ ಹೋದರೆ ಗುರುವಾರ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಮುಷ್ಕರ ಮಾಡುವುದಾಗಿ ಜಿಲ್ಲಾ ಉಪಾಧ್ಯಕ್ಷ ಬಸವಂತರಾಯಗೌಡ ಕಲ್ಲೂರು ತಿಳಿಸಿದ್ದಾರೆ.
ಎಂಎಸ್ಪಿ ಅಡಿ ಜೋಳ ಖರೀದಿಯಲ್ಲಿ ಗ್ರೇಡ್ ಹೆಸರಿನಲ್ಲಿ ಲಾರಿಯನ್ನು ವಾಪಸ್ಸು ಕಳಿಸಿದ ಹಿನ್ನೆಲೆಯಲ್ಲಿ ರೈತ ಸಂಘಟನೆಗಳ ನೇತೃತ್ವದಲ್ಲಿ ರೈತರು ತಹಶೀಲ್ದಾರ್ ಕಚೇರಿ ಗೇಟ್ ಬಂದ್ ಮಾಡಿ ಸತತವಾಗಿ ಧರಣಿ ನಡೆಸಿದರು. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಎಸಿಯವರು ಮೇಲಾಧಿಕಾರಿಗಳೊಂದಿಗೆ ಮಾತನಾಡಿ ಬುಧವಾರದೊಳಗೆ ಸಮಸ್ಯೆಗೆ ಪರಿಹಾರ ಸೂಚಿಸುವುದಾಗಿ ತಿಳಿಸಿದ ಹಿನ್ನೆಲೆಯಲ್ಲಿ ಮುಷ್ಕರವನ್ನು ಹಿಂಪಡೆಯಲಾಗಿತ್ತು. ಸತತವಾಗಿ ಮಳೆ ಸುರಿಯುತ್ತಿದ್ದು ಜೋಳದ ಚೀಲಗಳು ಬಯಲಲ್ಲಿ ಬಿದ್ದಿವೆ. ಎಷ್ಟು ತಾಡ್ಪಲ್ಲುಗಳು ಒದಿಸಿದರೂ ತೊಯ್ಯುತ್ತಿವೆ ಮತ್ತು ಈಗಾಗಲೇ ರಾಶಿ ಮಾಡಿ 3-4 ತಿಂಗಳು ಕಳೆದ ಹಿನ್ನೆಲೆಯಲ್ಲಿ ನುಸಿ ಹುಳ ಬರುವುದು ಸಹಜ. ಜೋಳವೇನೋ ಮಿಷನ್ನಲ್ಲಿ ತಯಾರಿಸ್ತಾರ, ಒಂದೇ ಥರ ಇರಲಿಕ್ಕೆ ಈ ಕನಿಷ್ಠ ಜ್ಞಾನ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಇರದೇ ಇರುವುದು ದುಃಖಕರ ಸಂಗತಿ. ಮಾತೆತ್ತಿದರೆ ನಾವು ರೈತನ ಮಕ್ಕಳು ಎಂದು ಹೇಳುವ ಇವರು ಈ ಕನಿಷ್ಠ ಜ್ಞಾನ ಇಲ್ಲದೆ ರೂಲ್ಸ್ ಮಾಡುವುದು ಎಷ್ಟು ಸರಿ ಎನ್ನುತ್ತಾರೆ ರೈತರು. ಅಧಿಕಾರಿಗಳು ಕೊಟ್ಟ ಗಡುವು ನಾಳೆ ಸಂಜೆ ಮುಗಿಯಲಿದ್ದು ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಹೀಗಾಗಿ ಕೆಪಿಆರ್ಎಸ್ ಸಂಘಟನೆ ಒಂದು ಉದ್ಬಾಳ್, ಗೋಮರ್ಸಿ, ಮಾರ್ಸಿರ್ವಾರ್, ಬೆಳಗುರ್ಕಿ, ಅಲಬನೂರು ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿಯ ರೈತರೊಂದಿಗೆ ಸಭೆ ನಡೆಸಿ ನಾಳೆ ಒಳಗಾಗಿ ಸಮಸ್ಯೆಗೆ ಸ್ಪಂದಿಸದೆ ಹೋದರೆ ಗುರುವಾರ ಕೆಪಿಆರ್ಎಸ್ ಸಂಘಟನೆಯಿಂದ ಮುಷ್ಕರಕ್ಕೆ ಅಣಿಯಾಗಲು ತೀರ್ಮಾನಿಸಿದೆ ಎಂದು ಜಿಲ್ಲಾ ಉಪಾಧ್ಯಕ್ಷರಾದ ಬಸವಂತರಾಯಗೌಡ ಕಲ್ಲೂರ್ ತಿಳಿಸಿದ್ದಾರೆ.
ಈ ರೈತ ಮಹಿಳೆ ಹೆಸರು ಬಸಮ್ಮ ಅಂತೇಳಿ. ಇವ್ರದ್ದು ಸ್ವಂತ ಇರೋದು ಕೇವಲ 2 ಎಕರೆ. ಇವರು ಮನೆಯೊಳಗೆ ನಾನು ದುಡಿಬೇಕು, ನಮ್ಮ ಮಕ್ಕಳನ್ನ ಚೆನ್ನಾಗಿಡ್ಬೇಕಂತೇಳಿ 8 ಎಕರೆ ಬೇರೆಯವ್ರದ್ದು ಹೊಲ ತಗೊಂಡು ಇವತ್ತು 10 ಎಕರೆ ಹೊಲ ಜೋಳ ಬಿತ್ತಿರುವಂಥ ಮಹಿಳೆ.
ಟೋಟಲ್ ಆಗಿ 10 ಎಕರೆ ಜೋಳವನ್ನು ಮನೆ ಮುಂದೆ ಇಟ್ಕೊಂಡು ಇವತ್ತು ಈ ರೀತಿ ಸರ್ಕಾರದ ನಿರ್ಲಕ್ಷ್ಯದಿಂದ ಬಸಮ್ಮನಂತ ಮಹಿಳೆ, ರೈತ ಮಹಿಳೆಯರು, ಇಂಥ ಮಹಿಳೆಯರು ಅನೇಕ ಮಹಿಳೆಯರು ಇವತ್ತು ಲಾಸ್ ಆಗ್ಯಾರ. ಇದಕ್ಕೆ ಸರಿಯಾದಂತ ರೀತಿಯಲ್ಲಿ ತಹಸೀಲ್ದಾರರು, ಉಪ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, MLAಗಳು ಮುಖ್ಯವಾಗಿ ಮತ್ತು ಸಚಿವ ಸಂಪುಟ ತೀರ್ಮಾನ ತಗೊಂಡು ಇವರ ಜೋಳವನ್ನ ಕಂಪ್ಲೀಟ್ ಆಗಿ ಖರೀದಿ ಮಾಡಬೇಕು. ಖರೀದಿ ಮಾಡೋದ್ರ ಜೊತೆಗೇನೆ ಇವರೇನು ಈ ನಮೂನೆ ಲಾಸ್ ಆಗ್ಯಾರ, ಈ ಲಾಸಿಗೆ ಪರಿಹಾರವನ್ನು ಕೊಡ್ಬೇಕಂತೇಳಿ ಬಸಮ್ಮನವರು ಅಂತ ಮಹಿಳೆಯರಿಗೆ ಅನುಕೂಲ ಮಾಡ್ಬೇಕಂತೇಳಿ ನಾನು ರೈತ ಸಂಘದ ಕಡೆಯಿಂದ ಒತ್ತಾಯ ಮಾಡ್ತೀವಿ. ನಮ್ಮ ಬಸಮ್ಮ ಅಕ್ಕ ಕೂಡ ಸ್ವಲ್ಪ ಮಾತಾಡ್ತಾಳ, ಮಾತಾಡಮ್ಮ. ಏನು ತಡ ಮಾಡಿ ಏಸು ಸಾಧ್ಯಮ್ಮ?
4 ತಿಂಗಳಾಯ್ತು.
ಇಷ್ಟು ನಿಮಗೆ ಲುಕ್ಷಣ ಆಗೈತಿ, ಈಗ ಲಾಸ್ ಆಗಿದೆ.
ವಿಶೇಷ ಪೊಲೀಸ್ ತಂಡ ಮನೆ ಕಳ್ಳತನ ಮಾಡುತ್ತಿದ್ದ ಕಳ್ಳರನ್ನು ಬಂಧಿಸುವ ಮೂಲಕ ಬಂಗಾರ ಹಾಗೂ ಬೈಕ್ ವಶಪಡಿಸಿಕೊಂಡಿದೆ ಎಂದು ನಗರ ಪೊಲೀಸ್ ಠಾಣೆ ಪಿಐ ದುರ್ಗಪ್ಪ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ವಾಸವಿ ನಗರ ಸೇರಿದಂತೆ ಇನ್ನಿತರ ಕಡೆ ಮನೆಗಳಲ್ಲಿ ಕಳ್ಳತನ ಮಾಡಿ ಬಂಗಾರ, ಬೆಳ್ಳಿ ಆಭರಣಗಳ ಜೊತೆಗೆ ಹಣ ಕಳ್ಳತನವಾಗಿದ್ದು, ಇದರ ಬಗ್ಗೆ ನಗರ ಪೊಲೀಸ್ ಠಾಣೆಯಲ್ಲಿ ಹಲವು ಪ್ರಕರಣಗಳು ದಾಖಲಾಗಿದ್ದವು. ಕಳ್ಳತನ ಪ್ರಕರಣಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪುಟ್ಟಮಾದಯ್ಯ ಹಾಗೂ ಹೆಚ್ಚುವರಿ SP Harish, DYSP BS Talawar ಮಾರ್ಗದರ್ಶನದಲ್ಲಿ ನಗರ ಪೊಲೀಸ್ ಠಾಣೆಯ ಪಿಐ ದುರ್ಗಪ್ಪ ಡಿ, ಅಪರಾಧ ವಿಭಾಗದ ಪಿಎಸ್ಐ ಬೆಟ್ಟಪ್ಪ, ಎಎಸ್ಐ ವೀರೇಶ್ ಇವರ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಆದಯ್ಯ, ಶರಣಪ್ಪರೆಡ್ಡಿ, ಖಲೀಲ್ ಭಾಷಾ, ಸಿದ್ದಪ್ಪ, ಶಿವರಾಜ್, ವೀರಭದ್ರಪ್ಪ, ಅನಿಲ್ ಕುಮಾರ್, ಹಸರತ್ ಅಲಿ, ಭಾಷಾ ನಾಯಕ್, ಸಿಡಿಆರ್ ವಿಭಾಗದ ಅಜೀಂ ಪಾಷಾ ಇವರನ್ನೊಳಗೊಂಡ ಒಂದು ವಿಶೇಷ ತಂಡ ರಚನೆ ಮಾಡಲಾಗಿತ್ತು. ಈ ವಿಶೇಷ ಪೊಲೀಸ್ ತಂಡ 13ರಿಂದ 18ರವರೆಗೆ ಕಳ್ಳತನ ಮಾಡಿದವರಿಗಾಗಿ ಹುಡುಕಾಟ ನಡೆಸತೊಡಗಿತ್ತು. ವಾಸವಿ ನಗರದ ಮನೆ ಕಳ್ಳತನ ಮಾಡಿದ ಮೊಹಮ್ಮದ್ ಹುಸೇನ್, ಸುಬಾನ್ ಸಾಬ್, ನಾಸಿರ್ ಅಲಿ, ನಬಿ ಸಾಬ್ ಇವರನ್ನು ಬಂಧಿಸಿ ವಿಚಾರಣೆ ನಡೆಸಿದಾಗ ಮನೆ ಕಳ್ಳತನ ಮಾಡಿದ ಬಗ್ಗೆ ಬಾಯಿ ಬಿಟ್ಟಿದ್ದಾರೆ. ಇಬ್ಬರು ಕಳ್ಳರಿಂದ 110 ಗ್ರಾಂ ಬಂಗಾರ, 50 ಗ್ರಾಂ ಬೆಳ್ಳಿ ಹಾಗೂ ಒಂದು ಮೋಟಾರ್ ಬೈಕ್ ವಶಪಡಿಸಿಕೊಂಡು ಇಬ್ಬರು ಆರೋಪಿಗಳನ್ನು ಜೈಲಿಗೆ ಕಳಿಸಿದ್ದಾರೆ. ಮನೆ ಕಳ್ಳತನ ಪ್ರಕರಣವನ್ನು ಭೇದಿಸಿ 10.25 ಲಕ್ಷದ ಬಂಗಾರ, ಬೆಳ್ಳಿ ಹಾಗೂ ಒಂದು ಬೈಕ್ ವಶಪಡಿಸಿಕೊಂಡು ಆರೋಪಿಗಳನ್ನು ಬಂಧಿಸಿದ ವಿಶೇಷ ಪೊಲೀಸ್ ತಂಡಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಹುಮಾನ ಘೋಷಣೆ ಮಾಡಿದ್ದಾರೆ ಎಂದು ಪೊಲೀಸ್ ಠಾಣೆಯ ಪ್ರಕಟಣೆಯಲ್ಲಿ ತಿಳಿಸಿದೆ.
ಮುಂಗಾರಿನಲ್ಲಿ ಜೋಳ 13,60,000 ಕ್ವಿಂಟಲ್ ಜೋಳ ಖರೀದಿಗೆ ನೋಂದಣಿಯಾಗಿದ್ದು, ಈಗಾಗಲೇ 10 ಲಕ್ಷ ಕ್ವಿಂಟಲ್ ಜೋಳ ಖರೀದಿ ಮಾಡಲಾಗಿದೆ. ಪ್ರತಿ ರೈತರಿಂದ ಒಂದು ಎಕರೆಗೆ 20 ಕ್ವಿಂಟಲ್ನಂತೆ ಗರಿಷ್ಠ 150 ಕ್ವಿಂಟಲ್ವರೆಗೆ ಖರೀದಿ ಮಾಡಲಾಗಿದೆ. ಇನ್ನು ಉಳಿದ 3,60,000 ಕ್ವಿಂಟಲ್ ಜೋಳ ಖರೀದಿ ಮಾಡುವಂತೆ ಕೃಷಿ ಸಚಿವರಿಗೆ ರಾಯಚೂರು ಕೃಷಿ ಇಲಾಖೆಯಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಆಹಾರ ನಾಗರಿಕ ಸರಬರಾಜು ಇಲಾಖೆಯವರಿಗೆ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ಗಿ ಒತ್ತಾಯ ಮಾಡಿದ್ದಾರೆ.
ಈಗಾಗಲೇ ಮೇ 22ರಂದು ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಆಹಾರ ನಾಗರಿಕ ಸರಬರಾಜು ಇಲಾಖೆ ಇವರ ಆದೇಶದ ಪ್ರಕಾರ ಪ್ರತಿ ಎಕರೆಗೆ 10 ಕ್ವಿಂಟಲ್, ಗರಿಷ್ಠ 150 ಕ್ವಿಂಟಲ್ ಇದ್ದು, ಇದರಿಂದ ಸಣ್ಣ ರೈತರಿಗೆ ತೊಂದರೆಯಾಗುತ್ತಿದೆ. ಈ ಮೊದಲನೇ ಆದೇಶದಂತೆ ಪ್ರತಿ ಎಕರೆಗೆ 20 ಕ್ವಿಂಟಲ್, ಗರಿಷ್ಠ 150 ಕ್ವಿಂಟಲ್ ಜೋಳ ಖರೀದಿ ಮಾಡುವಂತೆ ಸೂಚನೆ ಮಾಡಬೇಕು.
ಜೋಳ ಕಟಾವು ಮಾಡಿ ಈಗಾಗಲೇ 5 ತಿಂಗಳು ಕಳೆದಿದೆ. ಈಗ ಖರೀದಿ ಸಮಯದಲ್ಲಿ ಗುಣಮಟ್ಟ ಪರೀಕ್ಷಿಸುವ ಹೆಸರಿನಲ್ಲಿ ಕೇಂದ್ರ ಸರ್ಕಾರದ ಉಗ್ರಾಣ ಗ್ರೇಡರ್ಗಳು ರೈತರಿಗೆ ತೊಂದರೆ ಕೊಡುತ್ತಿದ್ದಾರೆ. ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ರಾಜ್ಯ ಉಗ್ರಾಣಗಳಲ್ಲಿ ದಾಸ್ತಾನಿಗೆ ಅವಕಾಶ ಆದರೆ ಸ್ಥಳೀಯ ಅಧಿಕಾರಿಗಳು ನಿಮ್ಮ ಆದೇಶಕ್ಕೆ ಬದ್ಧರಾಗಿರುತ್ತಾರೆ. ಕೇಂದ್ರದ ಉಗ್ರಾಣದಲ್ಲಿ ದಾಸ್ತಾನು ಮಾಡುವ ಬದಲು ರಾಜ್ಯ ಉಗ್ರಾಣದಲ್ಲಿ ದಾಸ್ತಾನು ಮಾಡಲು ಆದೇಶ ಮಾಡಬೇಕು. ಇದೆಲ್ಲ ಕೈಬಿಟ್ಟು ಹಿಂಗಾರಿನಲ್ಲಿ ನೋಂದಣಿಯಾಗಿರುವ ಎಲ್ಲ ರೈತರ ಸಂಪೂರ್ಣ ಜೋಳವನ್ನು ಖರೀದಿ ಮಾಡಲು ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಬಸವರಾಜ ಹಂಚಿನಾಳ್, ನಾಗನಗೌಡ ಪೋತ್ನಾಳ್, ತಾಲೂಕಾಧ್ಯಕ್ಷ ಚನ್ನನಗೌಡ ಬನ್ನಿಗನೂರ್, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ ಬನ್ನಿಗನೂರು, ಅಣ್ಣಪ್ಪ ಜಾಲಿಹಾಳ್, ಯೂಸುಫ್ ಸಾಬ್ ಕುನ್ನಟಗಿ, ಚನ್ನಯ್ಯ ಬನ್ನಿಗನೂರು, ಸೂಗುರಪ್ಪ ಮೇಟಿ, ರಾಜಸಾಬ್ ಸಾಲ್ಗುಂದ ಸೇರಿದಂತೆ ಅನೇಕ ರೈತ ಮುಖಂಡರಿದ್ದರು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾಲೂಕಾ ದಂಡಾಧಿಕಾರಿಯಾದ ಶ್ರುತಿ ಕೆಯವರು ಪ್ರತಿಕ್ರಿಯೆ ನೀಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮೊನ್ನೆ ರೈತರ ಚಳವಳಿ ಏನು ನಡೆದಿತ್ತು, ಅದು ಎರಡು ವಿಷಯವಾಗಿ ನಡೆದಿತ್ತು. ಒಂದು, ಮುಂಗಾರು ಜೋಳ ಖರೀದಿಯನ್ನ ಸ್ಟಾಪ್ ಆಗಿತ್ತು, ಅದ್ರ ಲಾಗಿನ್ ಕ್ಲೋಸ್ ಆಗಿತ್ತು ಅನ್ನೋ ಕಾರಣಕ್ಕೆ ಅದು 2.5 ಲಕ್ಷ ಹೆಚ್ಚುವರಿಯಾಗಿ ತಗೋತೀವಿ ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಅದ್ರ ಪ್ರಕಾರ ಲಾಗಿನ್ ಓಪನ್ ಆಗಿದೆ. ಎಲ್ಲ ಸೊಸೈಟಿಗಳಲ್ಲಿ ಮುಂಗಾರು ಖರೀದಿ ಇವಾಗ ಶುರುವಾಗಿದೆ. ಇನ್ನು ಎರಡನೇ ವಿಷಯ ಬಂದು ಹಿಂಗಾರು ಜೋಳದ ಕ್ವಾಲಿಟಿ ಇಶ್ಯೂ ಆಗಿ CWC ಏನು ಸ್ಟೋರಿಂಗ್ ಏಜೆನ್ಸಿ ಇದೆ, ಅವರು ಕ್ವಾಲಿಟಿನ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಗಂಗಾವತಿ ಮತ್ತು ಒಟ್ರಟ್ಟಿನಲ್ಲೆಲ್ಲ ಲಾರಿಗಳು ವಾಪಸ್ ಬರ್ತಿದ್ದಾವೆ ಅಂತ ಜನರಿಗೆ ರೈತರ ಆಕ್ರೋಶ ಆಗಿತ್ತು. ಇದು ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಜಿಲ್ಲಾಧಿಕಾರಿಗಳ ಗಮನಕ್ಕಿದೆ, ಜಿಲ್ಲಾಧಿಕಾರಿಗಳು ಸರ್ಕಾರದ ಗಮನಕ್ಕೂ ತಂದಿದ್ದಾರೆ. ಆದರೆ ಇನ್ನೂ ಯಾವುದೇ ರೀತಿಯಾದ ಆದೇಶ ನಮಗೆ ಮೇಲಿಂದ ಬಂದಿಲ್ಲ. ಬಂದ ತಕ್ಷಣ ತಿಳಿಸ್ತೀವಿ. ಅಲ್ಲಿವರೆಗೂ ಯಾರು ಖರೀದಿಯನ್ನ ಸ್ಟಾಪ್ ಮಾಡೋದು ಬೇಡ. ಹಿಂಗಾರು ಆಗಲಿ ಮುಂಗಾರು ಆಗಲಿ ಎರಡೂ ಖರೀದಿಯನ್ನ ನಿಮ್ಮ ನಿಮ್ಮ ರಿಜಿಸ್ಟ್ರೇಷನ್ ಅನುಗುಣವಾಗಿ ಇನ್ನೂ ಮಾಡ್ತಾ ಇರಿ ಅಂತ ಹೇಳಿ.
ರಾಜ್ಯಾದ್ಯಂತ ಮಹಾನಗರ ಪಾಲಿಕೆ ನಗರ ಸ್ಥಳೀಯ ಸಂಸ್ಥೆಗಳಾದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಯ ಪೌರ ನೌಕರರ ಸಂಘದ ವತಿಯಿಂದ ಇಂದಿನಿಂದ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದೇವೆ ಎಂದು ಕರ್ನಾಟಕ ಪೌರ ನೌಕರರ ಸಂಘದ ಅಧ್ಯಕ್ಷ ದುರ್ಗಪ್ಪ ಹಸಂಕಲ್ ಹೇಳಿದರು.
ಇಂದು ನಗರಸಭೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದು, ತಮ್ಮ ಪ್ರಮುಖ ಬೇಡಿಕೆಗಳಾದ ಎಸ್‌ಎಫ್‌ಸಿ ವೇತನ ನಿಧಿಯಿಂದ ಪೌರ ಕಾರ್ಮಿಕರಿಗೆ ವೇತನ ಪಾವತಿ ಮಾಡಬೇಕು, ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಎಲ್ಲ ಸವಲತ್ತುಗಳನ್ನು ಕೂಡ ಪೌರ ಕಾರ್ಮಿಕರಿಗೂ ನೀಡಬೇಕೆಂದು ಒತ್ತಾಯಿಸಿ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದ ದುರ್ಗಪ್ಪ ಅಸ್ಮಕಲ್ ಅವರು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುವ ನೀರು ಸರಬರಾಜು ಚಾಲಕರು, gardens, roaders, cleaners, supervisor, UGD ಸಹಾಯಕರೂ ಸೇರಿದಂತೆ ವಿವಿಧ ರೀತಿಯ ಹೊರಗುತ್ತಿಗೆ ನೌಕರರನ್ನು ಕೂಡ ನೇರ ಪಾವತಿಗೆ ಒಳಪಡಿಸಬೇಕು. ಕೆಲವು ವರ್ಷಗಳ ಹಿಂದೆ ನಗರಸಭೆ ನೌಕರರನ್ನು ಕಾಯಂ ನೌಕರರೆಂದು ಪರಿಗಣಿಸಿದ್ದರು. ಅವರಿಗೆ ಸಂಬಳವನ್ನು ಸ್ವಂತ ನಿಧಿಯಿಂದ ಪಾವತಿಸಲು ಷರತ್ತು ಹಾಕಿದ್ದು ಸಮಂಜಸವಲ್ಲ.
ಬದಲಾಗಿ ಎಸ್‌ಎಫ್‌ಸಿ ವೇತನ ನಿಧಿಯಿಂದ ವೇತನ ಪಾವತಿ ಮಾಡಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಾಂತಕುಮಾರ್ ಜೆಇ, ಸೈಯದ್ ಮೀರ್ ಅಲಿ ಜಾಗೀರ್ದಾರ್, ಕಾರ್ಯದರ್ಶಿ ಗೌಡರ್ ಲಕ್ಷ್ಮೀಪತಿ, ಖಜಾಂಚಿ ಹೇಮಣ್ಣ, ಜಂಟಿ ಕಾರ್ಯದರ್ಶಿ ಡಿ ವೀರೇಶಪ್ಪ, ಸಂಘಟನಾ ಕಾರ್ಯದರ್ಶಿ ಕಿಶನ್ ರಾವ್, ಲೆಕ್ಕಿಗರಾದ ಯಲಗೂರೇಶ್ವರ ಕುಲಕರ್ಣಿ, ರಾಜಾ ಬಕ್ಷ, ಸಾಂಸ್ಕೃತಿಕ ಕಾರ್ಯದರ್ಶಿ ಸೋಮಶೇಖರ್, ಕಾನೂನು ಸಲಹೆಗಾರ ಅಬ್ದುಲ್, ಕಂದಾಯ ಅಧಿಕಾರಿ ಮಾಧುರಿ, ವ್ಯವಸ್ಥಾಪಕಿ ರೇಖಾ ಸೇರಿದಂತೆ ನೂರಾರು ಪೌರ ಕಾರ್ಮಿಕರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಮಹಾನಗರ ಪಾಲಿಕೆ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಾದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಯ ಪೌರ ನೌಕರರ ಸಂಘದ ವತಿಯಿಂದ ರಾಜ್ಯದಾದ್ಯಂತ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಆ ಪ್ರಯುಕ್ತ ಸಿಂಧನೂರು ನಗರಸಭೆ ನೌಕರ ಬಾಂಧವರು ಕೂಡ ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೇವೆ. ನಮ್ಮ ಬೇಡಿಕೆಗಳು ಪ್ರಮುಖವಾಗಿ ಮುನ್ಸಿಪಲ್ ನೌಕರರನ್ನ ಅಥವಾ ಕರ್ನಾಟಕ ರಾಜ್ಯ ಪೌರ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ರಾಜ್ಯ ಸರ್ಕಾರಿ ನೌಕರರಿಗೆ ನೀಡ್ತಕ್ಕಂಥ ಸೌಲಭ್ಯಗಳನ್ನು ಕೂಡ ಯಥಾವತ್ತಾಗಿ ನಮ್ಮ ಪೌರ ನೌಕರರಿಗೆ ಕೂಡ ನೀಡಬೇಕು. ಭಾಳ ಮುಖ್ಯವಾಗಿ ಆರೋಗ್ಯ ಸಂಜೀವಿನಿ, ಜ್ಯೋತಿ ಸಂಜೀವಿನಿ, KGID ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ಕೂಡ ನಮ್ಮ ನೌಕರ ಬಾಂಧವರಿಗೆ ಒದಗಿಸಿಕೊಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardeners, sanitary supervisors, UGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ಕೂಡ ನೇರ ಪಾವತಿಗೆ ಒಳಪಡಿಸಬೇಕು. ನಮ್ಮ ನಗರಸಭೆಯ ಪೌರ ಕಾರ್ಮಿಕರನ್ನ ಕೆಲವು ವರ್ಷಗಳ ಹಿಂದೆ ಕಾಯಂ ನೌಕರರು ಅಂತೇಳಿ ಮಾಡಿದರು. ಬಟ್ ಅವರಿಗೆ ಸಂಬಳವನ್ನು ನಿಮ್ಮ ಸ್ವಂತ ನಿಧಿಯಿಂದ ಪಾವತಿಸಬೇಕಂತೇಳಿ ಷರತ್ತಾಕಿ ಕಾಯಂ ಮಾಡಿದ್ರೆ ಅಷ್ಟು ಸಮಂಜಸ ಅನಿಸೋದಿಲ್ಲ. ಯಾಕಂದರೆ ನಗರ ಸ್ಥಳೀಯ ಸಂಸ್ಥೆಗಳು ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಮಾರು ಗಂಭೀರ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಕಲೆಕ್ಷನ್ ಆಗ್ತಾ ಇಲ್ಲ. ಕಲೆಕ್ಷನ್ನಿಂದ ಸಂಬಳ ಕೊಡಬೇಕಂತ ಹೇಳಿದರೆ ಭಾಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಎಲ್ಲ ನೌಕರ ಬಾಂಧವರಿಗೆ SFC ವೇತನ ನಿಧಿಯಿಂದಲೇ ವೇತನ ಪಾವತಿ ಮಾಡ್ಬೇಕಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೀನಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
11.89 ಚದರ ಮೀಟರ್ಗೆ 34,000, 24.09 ಚದರ ಮೀಟರ್ಗೆ 27,000 ಬಾಡಿಗೆ. ಇದು ತಾಲೂಕ್ ಪಂಚಾಯಿತಿಯ ಟೆಂಡರ್ ಕಮಾಲ್. ನಾಳೆಯ ಒಳಗಾಗಿ ಜೋಳ ಖರೀದಿ ಸಮಸ್ಯೆ ಬಗೆಹರಿಸದಿದ್ದರೆ ಗುರುವಾರ ಪ್ರತಿಭಟನೆ ಕೆಪಿಆರ್ಎಸ್. ಮನೆಗಳ್ಳರ ಬಂಧನ, ರೂಪಾಯಿ 10.25 ಲಕ್ಷ ಬಂಗಾರ ಬೆಳ್ಳಿ ಬೈಕ್ ವಶ. ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಜೋಳ ಖರೀದಿಸಲು ರಾಜ್ಯ ರೈತ ಸಂಘ ಮನವಿ. ಎಸ್ಎಫ್ಸಿ ವೇತನ ನಿಧಿಯಿಂದ ವೇತನ ಪಾವತಿ ಮಾಡಲು ಪೌರಕಾರ್ಮಿಕರಿಂದ ಮನವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ.
ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019. ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.